ನಮಸ್ಕಾರ, ಇದು Republic Kannada, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ಕೆಲವೇ ಕ್ಷಣಗಳಲ್ಲಿ 7ನೇ ಸಮಾಧಿಯ ಉತ್ಖನನ ಕಾರ್ಯ ಆರಂಭ ಆಗುತ್ತೆ. ಬೆಳ್ತಂಗಡಿಯಿಂದ SIT ಕಚೇರಿಯಿಂದ ತನಿಖಾ ತಂಡ ಹೊರಟಿದೆ. ಆ ನಿಗೂಢ ವ್ಯಕ್ತಿಯನ್ನು ಕರ್ಕೊಂಡು ಹೊರಟಿದ್ದಾರೆ. ಸ್ಟೆಲ್ಲಾ ವರ್ಗೀಸ್ ತಹಶೀಲ್ದಾರು ಅವರು ಜೊತೆಗೆ ನಿಗೂಢ ವ್ಯಕ್ತಿ, ಇವರೆಲ್ಲರೂ ಕೂಡ ಇನ್ನಷ್ಟು ಅಧಿಕಾರಿಗಳು ಅವರೆಲ್ಲರೂ ಕೂಡ ಧರ್ಮಸ್ಥಳದತ್ತ ಹೊರಟಿದ್ದಾರೆ. ಇವತ್ತು ಒಂದು ಹೊಸ ಕಾರ್ಮಿಕರ ತಂಡದೊಂದಿಗೆ, ಅಂದ್ರೆ ನಿನ್ನೆ ಏನು ಕಾರ್ಮಿಕರಿದ್ರು ಅವರೆಲ್ಲ ಚೇಂಜ್ ಮಾಡಿದ್ದಾರೆ, ಯಾಕಂದ್ರೆ ಮಾಹಿತಿ ಲೀಕ್ ಆಗಿಬಿಡತ್ತೆ ಅನ್ನೋ ಕಾರಣಕ್ಕೆ ಹೊಸ ಕಾರ್ಮಿಕರ ತಂಡದೊಂದಿಗೆ, ಹೊರ ರಾಜ್ಯಗಳಿಂದ ಕರೆಸಿರ್ತಕ್ಕಂಥ ಹೊಸ ಕಾರ್ಮಿಕರ ತಂಡದೊಂದಿಗೆ ಉತ್ಖನನ ಮಾಡಕ್ಕೆ ಬಂದಿದ್ದಾರೆ ಅನ್ನೋಂಥ ಅಪ್ಡೇಟ್ ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ 7ನೇ ಸಮಾಧಿಯ ಉತ್ಖನನ ಆರಂಭ ಆಗತ್ತೆ. 7ನೇ ಪಾಯಿಂಟ್ ಅಲ್ಲಿ ಏನು ಸಿಗತ್ತೆ? ಇವತ್ತು ಹೆಚ್ಚಿನ ಪ್ರಿಪ್ರೇಷನ್ಸ್ ಮಾಡಿಕೊಳ್ಳಲಾಗಿದೆ. 7ನೇ ಪಾಯಿಂಟ್ ಹತ್ರ ಅಲ್ಲಿ ಮೊದಲೇ ಸ್ಕ್ರೀನ್ ಕಟ್ಕೊಂಡು ಬೇಕಾದಷ್ಟು ಭದ್ರತೆಗೆ ಏನ್ ಬೇಕೋ ಆ ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಂಡು ಇವತ್ತು ಉತ್ಖನನ ಮಾಡ್ತಾರೆ. ಆದ್ರೆ ಪ್ರಶ್ನೆ ಇರುವಂಥದ್ದು, ಇಷ್ಟೆಲ್ಲ ಮಾಡಿ ತೆಗೆದ ಆ ಮೂಳೆಗಳಿಂದ ಎಷ್ಟರ ಮಟ್ಟಿಗೆ ಸತ್ಯವನ್ನ ಬಯಲಿಗೆಳೆಯೋದಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ಪ್ರಶ್ನೆ. ಎನಿವೆ, ತನಿಖಾ ತಂಡ ಅದರ ಕೆಲಸನ ಅದು ಮಾಡಲೇಬೇಕು, ಮಾಡ್ತಾ ಇದ್ದಾರೆ. SIT ಟೀಮ್ನವರು ಬಹಳ ವ್ಯವಸ್ಥಿತವಾಗಿ ಈ ತನಿಖೆಯನ್ನ ಮಾಡ್ತಾ ಇದ್ದಾರೆ, ಬಹಳ ಪಾರದರ್ಶಕವಾಗಿ. ಅಂದ್ರೆ ಅದನ್ನ ವಿಡಿಯೋ ಚಿತ್ರೀಕರಣ ಮಾಡಿಕೊಂಡು ಯಾವೆಲ್ಲ ರೀತಿನಲ್ಲಿ ಅದನ್ನ ಸುಸ್ಪಷ್ಟವಾಗಿ ಮಾಡಬೇಕೋ ಆ ರೀತಿನಲ್ಲಿ ಮಾಡ್ತಾ ಇದ್ದಾರೆ. ಏನು ಅವರಿಗೇನು ಆಂಬಿಗ್ವಿಟಿ ಇಲ್ಲ ಇದರಲ್ಲಿ, ಕ್ಲಾರಿಟಿ ಇದೆ, ಸಿಕ್ಕಾಪಟ್ಟೆ ಕ್ಲಾರಿಟಿ ಇದೆ. ಸೊ ಅಧಿಕಾರಿಗಳು ತೆರಳ್ತಾ ಇದ್ದಾರೆ, ಪಾಯಿಂಟ್ ನಂಬರ್ 7 ಅತ್ತ ತೆರಳ್ತಾ ಇದ್ದಾರೆ. ಇವತ್ತು ಆ 6ನೇ ಪಾಯಿಂಟ್ ಅಲ್ಲಿ ಇನ್ನಷ್ಟು ಅಗಿತ ಮಾಡ್ತಾರಾ ಅಥವಾ ಅದನ್ನ ಅಲ್ಲಿಗೆ ಹಾಗೆ ಯಥಾಸ್ಥಿತಿ ಬಿಟ್ಟು ಮತ್ತೆ 7ನೇ ಪಾಯಿಂಟ್ಗೆ ಮೂವ್ ಆನ್ ಆಗ್ತಾರಾ? ಇವತ್ತು 7, 8, 9 3 ಪಾಯಿಂಟ್ಗಳಲ್ಲಿ ಅಗಿತಾರಾ? ಏನಾಗುತ್ತೆ ಕಾದು ನೋಡ್ಬೇಕು. ಇನ್ನಷ್ಟು ಮೂಳೆಗಳು ಸಿಗತ್ತಾ ಅಂತ. ಅಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ ನೀವು ಅಲ್ಲೆಲ್ಲ ಆಗಿದ್ರೆ ಸಿಕ್ಕೇ ಸಿಗತ್ತೆ ಮೂಳೆಗಳು, ಯಾಕಂತಂದ್ರೆ ಅಲ್ಲೇ ದಫನು ಮಾಡ್ತಾ ಇದ್ದದ್ದು ಈ ಅನಾಥ ಶವಗಳನ್ನ ಅಂತ ಬೆಳಗ್ಗೆ ಅಷ್ಟೇ ನಾವು ಹೇಳ್ತಾ ಇದ್ವಿ. ಗ್ರಾಮ ಪಂಚಾಯತಿ ಡೀಟೇಲ್ಸ್, ಗ್ರಾಮ ಪಂಚಾಯತಿಯವರು ಕೊಟ್ಟಿರ್ತಕ್ಕಂಥ ಅನಾಥ ಶವಗಳ ಅಥವಾ ಅಸಹಜ ಸಾವಿನ ಡೀಟೇಲ್ಸ್ ಏನಿದೆ, ದಾಖಲೆಗಳೇನಿದೆ, ಅದ್ರ ಪ್ರಕಾರನೇ 10 ವರ್ಷದಲ್ಲಿ 447 ಅಸಹಜ ಸಾವು ಸಂಭವಿಸಿರ್ತಕ್ಕಂಥದ್ದು. ಆಲ್ ರೈಟ್, ನಮ್ಮ ಪ್ರತಿನಿಧಿ ಅಭಿಷೇಕ್ ಇನ್ನು
ಸಮಯ ಬೆಳಿಗ್ಗೆ 11 ಗಂಟೆ ಆಗಿದೆ. ಈ ಒಂದು ಬೆಳ್ತಂಗಡಿ ಪೊಲೀಸ್ ಠಾಣೆಯಿಂದ ಅನಾಮಧೇಯ ವ್ಯಕ್ತಿಯನ್ನ ಈಗಾಗಲೇ SITಯ ಅಧಿಕಾರಿಗಳು ಕಾನ್ವಾಯ್ನಲ್ಲಿ ಕರೆದುಕೊಂಡು ಹೋಗ್ತಿರುವಂತ ಚಿತ್ರಣವನ್ನ ಈಗ ರಿಪಬ್ಲಿಕ್ ಕನ್ನಡದಲ್ಲಿ ತೋರಿಸ್ತಾ ಇದ್ದೇವೆ. ಇಲ್ಲಿರುವಂತ ಅಧಿಕಾರಿಗಳು ಅಂದ್ರೆ FSL ನ ಅಧಿಕಾರಿಗಳಿರ್ಬೋದು, ಸೋಕೋ ತಂಡದ ಅಧಿಕಾರಿಗಳಿರಬಹುದು, AC ರವರಿರಬಹುದು, ಉತ್ಖನನಕ್ಕೆ ಬೇಕಾದಂತ ಲೇಬರ್ಗಳನ್ನ ಹೊರತುಪಡಿಸಿ ಉಳಿದ ಅಷ್ಟೂ ಜನ ಈಗ ಸದ್ಯದ ಮಟ್ಟಿಗೆ ಕಾನ್ವಾಯ್ನಲ್ಲಿ ಬೆಳ್ತಂಗಡಿ ಕಡೆಯಿಂದ ಧರ್ಮಸ್ಥಳದ ಕಡೆ ಪ್ರಯಾಣವನ್ನ ಬೆಳೆಸಿರುವಂತದ್ದು. ಮುಂದೆ ಭಾಗದಲ್ಲಿ ಕಾಣ್ತಿರುವಂತ ಸ್ವರಾಜ್ ಮಜ್ದಾ ಅಥವಾ ಟೆಂಪೋ ಟ್ರಾವೆಲರ್ ವಾಹನ ಏನಿದೆ, ಆ ಒಂದು ವಾಹನದಲ್ಲಿ ಆ ಅನಾಮಧೇಯ ವ್ಯಕ್ತಿ ಅಥವಾ ಭೀಮಾ ಅಂತ ಏನು ಕರೆಯಲಾಗ್ತಿದೆ, ಆ ವ್ಯಕ್ತಿಯನ್ನ ಕರೆದುಕೊಂಡು ಹೋಗಲಾಗ್ತಿದೆ. ಸುಮಾರು 15 ಕಿಲೋಮೀಟರ್ಗಳ ಅಂತರದಲ್ಲಿರುವಂತ ಧರ್ಮಸ್ಥಳವನ್ನ ಇನ್ನೇನು ಸುಮಾರು 20 ನಿಮಿಷದಲ್ಲಿ ಈ ಒಂದು ತಂಡ ತಲುಪಲಿದೆ. ಅದಾದ ನಂತರ ಆ ಮುಸುಕುಧಾರಿ ವ್ಯಕ್ತಿಯನ್ನ ಕರೆದುಕೊಂಡು ನಿನ್ನೆ ಪಾಯಿಂಟ್ ನಂಬರ್ 6 ಉತ್ಖನನ ಮಾಡಲಾಗಿತ್ತು. ಒಂದು ಮೃತದೇಹದ 12 ಮೂಳೆಗಳು ಕೂಡ ಪತ್ತೆಯಾಗಿತ್ತು. ಸಮಯ ನಿನ್ನೆ ರಾತ್ರಿ 7:38 ವೇಳೆಗೆ ಈ ತಂಡ ವಾಪಸ್ ಹೊರ ಬಂದಿತ್ತು. ಅಂದ್ರೆ ಎಲ್ಲ ಕೆಲಸಗಳನ್ನ ಮುಗಿಸಿ ಹೊರ ಬಂದಿತ್ತು. ಇವತ್ತು ಅದೇ ಪಾಯಿಂಟ್ನಲ್ಲಿ ಉತ್ಖನನವನ್ನ ಮತ್ತಷ್ಟು ಆಳಕ್ಕೆ ಹೋಗಿ ಮಾಡ್ತಾರಾ ಅಥವಾ ಹೊಸ ಪಾಯಿಂಟ್ ಆದಂತ 7 ಹಾಗೂ 8ರ ಕಡೆಗೆ ಈ ಒಂದು ತಂಡ ಮುಂದುವರಿಯುತ್ತಾ? ಈ ಒಂದು ವಿವೇಚನೆ ಈಗ SIT ಅಧಿಕಾರಿಗಳ ತಂಡಕ್ಕೆ ಬಿಟ್ಟಿರುವಂತದ್ದು. ಇವತ್ತು ಕೂಡ ಹಿಟಾಚಿಯನ್ನ ತರಿಸುವಂತ ಸಾಧ್ಯತೆ SITಯ ಮುಂದೆ ಇರುವಂತದ್ದು. ಯಾಕೆ ಅಂದ್ರೆ ನಿನ್ನೆ ಸಿಕ್ಕಂತ ಅಸ್ಥಿಪಂಜರದ ಪಕ್ಕದಲ್ಲೇ ಇರುವಂತ ಮತ್ತೊಂದು ಪ್ರದೇಶವಾಗಿರೋದ್ರಿಂದ ಹಿಟಾಚಿಯ ಸಹಾಯವನ್ನ ಪಡೆಯುವಂತ ಬಹುತೇಕ ಸಾಧ್ಯತೆಯನ್ನ ನಾವೀಗ ನೋಡ್ತಿರುವಂತದ್ದು. ಮತ್ತೊಂದ್ ಕಡೆ ಕಳೆದ 3 ದಿನಗಳಿಂದ ಉತ್ಖನನ ಮಾಡಿದಂತ ವ್ಯಕ್ತಿಗಳನ್ನ ಹೊರತುಪಡಿಸಿ ಹೊಸ ವ್ಯಕ್ತಿಗಳನ್ನ ಕರೆತಂದಿರುವಂತ ಮಾಹಿತಿ ಇದೆ. ಯಾಕೆ ಅಂದ್ರೆ ಒಂದಿಷ್ಟು ಮಾಹಿತಿಯನ್ನ ಇವರು ಸೋರಿಕೆ ಮಾಡಬಹುದು, ನಮ್ಮ ಭಾಷೆಯವರಾದರೆ ಸೋರಿಕೆ ಮಾಡಬಹುದು ಅನ್ನೊಂದು ಕಾರಣದಿಂದಾಗಿ ಬೇರೆ ರಾಜ್ಯದ ನಮ್ಮ ಭಾಷೆ ಗೊತ್ತಿಲ್ಲದ ವ್ಯಕ್ತಿಗಳನ್ನ ಕರೆಸುವಂತ ನಿರೀಕ್ಷೆ ಇರುವಂತದ್ದು ಈಗಾಗಲೇ ಬಂದಿದ್ದಾರೆ ಅಂತ ಕೂಡ ಹೇಳಲಾಗ್ತಿರುವಂತದ್ದು. ಅದು ಇದಿಷ್ಟು ಒಂದು ಕಡೆ ಆಯ್ತು ಅಂದ್ರೆ, ಮತ್ತೊಂದು ಕಡೆ ಈ ಮಾಧ್ಯಮಗಳಿಂದ ಆ ವಿಡಿಯೋ ಚಿತ್ರೀಕರಣ ಮಾಡದಂತೆ ತಡೆಗಟ್ಟಲು ಈಗಾಗಲೇ ಅಲ್ಲಿ ಒಂದಿಷ್ಟು ಬ್ಯಾರಿಕೇಡಿಂಗ್ ಸಿಸ್ಟಮ್ ಅಥವಾ ಸಾಮಾನ್ಯವಾಗಿ ಈ ನರ್ಸರಿಗಳಲ್ಲಿ ಗಿಡಕ್ಕೆ ಬಿಸಿಲು ತಾಗದಂತೆ ಹಾಕುವಂತ ಹಾಸನ್ನ ಈಗಾಗಲೇ ಬೌಂಡರಿ ರೀತಿ ಕಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಕಾರಣ, ಈ ಒಂದು ವಿಡಿಯೋಗ್ರಫಿಯನ್ನ ಪೊಲೀಸರು ಏನು ಮಾಡ್ತಿದ್ದಾರೆ, ಉತ್ಖನನ ಮಾಡುವಂತ ಸಂದರ್ಭದಲ್ಲಿ ಏನೆಲ್ಲ ರೆಕಾರ್ಡ್ ಆಗ್ತಿದೆ, ಅದು ಕೋರ್ಟಿಗೆ ಸಲ್ಲಿಕೆ ಮಾಡಬೇಕಾದಂತ ಚಿತ್ರಣವನ್ನ ಮಾಧ್ಯಮದವರು ಮೊದಲೇ ಪ್ರಸಾರ ಮಾಡಬಾರ್ದು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಈ ರೀತಿ ಮಾಡಲಾಗ್ತಿದೆ ಅನ್ನೋ ಒಂದು ಮಾಹಿತಿ ಲಭಿಸಿರುವಂಥದ್ದು. ಇವಿಷ್ಟು ಒಂದ್ ಕಡೆ ಆಯ್ತು ಅಂದ್ರೆ ಪಾಯಿಂಟ್ ನಂಬರ್ 8ರಲ್ಲಿ ಕೂಡ ಅದೇ ರೀತಿ ಮಾಡುವಂತ ಚಾನ್ಸಸ್ ಇದೆ. ಇನ್ನುಳಿದಂತೆ 9, 10, 11 ಮುಖ್ಯ ರಸ್ತೆಯ ಎಡಭಾಗದಲ್ಲೇ ಇರೋದ್ರಿಂದ ಅದನ್ನ ಯಾವ ರೀತಿ ಇವರು ಬ್ಲಾಕ್ ಮಾಡಿ ಮಾಡ್ಲಿಕ್ಕೆ ಆಗುತ್ತಾ ಅನ್ನೋ ಒಂದು ಚಾಲೆಂಜ್ ಇರುವಂತದ್ದು. ಇರೋದ್ರಲ್ಲೇ ಅತಿ ಹೆಚ್ಚು ಕ್ಲಿಯರ್ ಆಗಿ ವ್ಯೂ ಅಂತ ಸಿಗುವಂತದ್ದಾಯ್ತು ಅಂದ್ರೆ ಪಾಯಿಂಟ್ ನಂಬರ್ 13 ಮುಖ್ಯ ರಸ್ತೆಯ ಪಕ್ಕದಲ್ಲೇ ಇರೋದ್ರಿಂದ ಆ ಜಾಗದಲ್ಲಿ ಈ ಅಧಿಕಾರಿಗಳು ಯಾವ ವ್ಯವಸ್ಥೆಯನ್ನ ಮಾಡಿಕೊಳ್ತಾರೆ ಅನ್ನೋ ಒಂದು ಚಿತ್ರಣವನ್ನ ಕೂಡ ಕಾದು ನೋಡ್ಬೇಕಾಗತ್ತೆ. ಕೆಲವೇ ನಿಮಿಷಗಳಲ್ಲಿ ದಿನ 4 ಉತ್ಖನನದ ಆರಂಭ ಆಗುತ್ತೆ. 4ನೇ ದಿನಕ್ಕೆ ಕಾಲಿಟ್ಟಿದ್ದೇವೆ. 5 ಪಾಯಿಂಟ್ಗಳನ್ನ ಅಗೆಯಲಾಗಿತ್ತು, ಏನು ಸಿಕ್ಕಿರಲಿಲ್ಲ. 6ನೇ ಪಾಯಿಂಟ್ ನಿನ್ನೆ ಅಗೆಯಲಾಯಿತು. ಇಡೀ ಧರ್ಮಸ್ಥಳ ಪ್ರಕರಣದಕ್ಕೆ ಒಂದು ತಿರುವನ್ನ ಅಥವಾ ಒಂದು ಹೆಜ್ಜೆಯನ್ನ ಈ ವ್ಯಕ್ತಿ ಹೇಳಿದನ್ನ ನಂಬೋದಕ್ಕೆ ಒಂದಿಷ್ಟು ಅಸ್ಥಿಯ ಅವಶೇಷಗಳು ಸಿಕ್ಕಿರುವಂಥದ್ದು. ಮತ್ತೊಂದು ಪಾಯಿಂಟ್ ಆಫ್ ವ್ಯೂ ಇಂದ ಕೂಡ ಯೋಚನೆ ಮಾಡಿದಾಗ ಈಗಾಗಲೇ ಹೇಳಿದಂತೆ 2006ರ ಮೊದಲು ಧರ್ಮಸ್ಥಳದಲ್ಲಿ ಸ್ಮಶಾನ ಇಲ್ಲದ ಕಾರಣ ಒಂದಿಷ್ಟು ಮೃತ ದೇಹಗಳನ್ನ ಕಾಡಿನಲ್ಲಿ, ನದಿಯ ತೀರದಲ್ಲಿ, ನದಿಯ ದಡದಲ್ಲಿ ಹೂಳಲಾಗಿತ್ತು. ಆ ದೇಹಗಳೇ ಆಗಿರಬಹುದು ಅಂತ ಧರ್ಮಸ್ಥಳದ ಜನ ಈಗ ಹೇಳ್ತಿರುವಂಥದ್ದು. ಒಂದು ವೇಳೆ ಆ ಧರ್ಮಸ್ಥಳದ ಜನರು ಹೇಳ್ತಿರುವಂಥದ್ದು ನಿಜವೇ ಆಯ್ತು ಅಂದರೆ ಆ ಅನಾಥ ಶವಗಳ, ಕೊಳತ ಶವಗಳ ಮಾಹಿತಿ ದಾಖಲೆ ಪೊಲೀಸರು ಹಾಗೂ ಪಂಚಾಯಿತಿಯಲ್ಲಿ ಲಭಿಸಬೇಕಾಗುತ್ತೆ. ಒಂದು ವೇಳೆ ಎರಡೂ ಕಡೆ ದಾಖಲೆ ಇಲ್ಲವಾದಂತ ಸಂದರ್ಭದಲ್ಲಿ ಮಾತ್ರ ಈ ಅನಾಮಧೇಯ ವ್ಯಕ್ತಿ ಹೇಳ್ತಿರುವಂತ ಮಾಹಿತಿ ಸತ್ಯ ಅಂತ.
ನಮಸ್ಕಾರ, ಇದು Republic Kannada, ನಾನು ಶ್ರೀಲಕ್ಷ್ಮಿ ಅಭಿಜಿತ್. ಕೆಲವೇ ಕ್ಷಣಗಳಲ್ಲಿ 7ನೇ ಸಮಾಧಿಯ ಉತ್ಖನನ ಕಾರ್ಯ ಆರಂಭ ಆಗುತ್ತೆ. ಬೆಳ್ತಂಗಡಿಯಿಂದ SIT ಕಚೇರಿಯಿಂದ ತನಿಖಾ ತಂಡ ಹೊರಟಿದೆ. ಆ ನಿಗೂಢ ವ್ಯಕ್ತಿಯನ್ನು ಕರ್ಕೊಂಡು ಹೊರಟಿದ್ದಾರೆ. ಸ್ಟೆಲ್ಲಾ ವರ್ಗೀಸ್ ತಹಶೀಲ್ದಾರು ಅವರು ಜೊತೆಗೆ ನಿಗೂಢ ವ್ಯಕ್ತಿ, ಇವರೆಲ್ಲರೂ ಕೂಡ ಇನ್ನಷ್ಟು ಅಧಿಕಾರಿಗಳು ಅವರೆಲ್ಲರೂ ಕೂಡ ಧರ್ಮಸ್ಥಳದತ್ತ ಹೊರಟಿದ್ದಾರೆ. ಇವತ್ತು ಒಂದು ಹೊಸ ಕಾರ್ಮಿಕರ ತಂಡದೊಂದಿಗೆ, ಅಂದ್ರೆ ನಿನ್ನೆ ಏನು ಕಾರ್ಮಿಕರಿದ್ರು ಅವರೆಲ್ಲ ಚೇಂಜ್ ಮಾಡಿದ್ದಾರೆ. ಯಾಕಂದ್ರೆ ಮಾಹಿತಿ ಲೀಕ್ ಆಗಿಬಿಡತ್ತೆ ಅನ್ನೋ ಕಾರಣಕ್ಕೆ ಹೊಸ ಕಾರ್ಮಿಕರ ತಂಡದೊಂದಿಗೆ, ಹೊರ ರಾಜ್ಯಗಳಿಂದ ಕರೆಸಿರ್ತಕ್ಕಂಥ ಹೊಸ ಕಾರ್ಮಿಕರ ತಂಡದೊಂದಿಗೆ ಉತ್ಖನನ ಮಾಡಕ್ಕೆ ಬಂದಿದ್ದಾರೆ ಅನ್ನೋಂಥ ಅಪ್ಡೇಟ್ ಬರ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ 7ನೇ ಸಮಾಧಿಯ ಉತ್ಖನನ ಆರಂಭ ಆಗತ್ತೆ. 7ನೇ ಪಾಯಿಂಟ್ ಅಲ್ಲಿ ಏನು ಸಿಗತ್ತೆ? ಇವತ್ತು ಹೆಚ್ಚಿನ ಪ್ರಿಪ್ರೇಷನ್ಸ್ ಮಾಡಿಕೊಳ್ಳಲಾಗಿದೆ. 7ನೇ ಪಾಯಿಂಟ್ ಹತ್ರ ಅಲ್ಲಿ ಮೊದಲೇ ಸ್ಕ್ರೀನ್ ಕಟ್ಕೊಂಡು ಬೇಕಾದಷ್ಟು ಭದ್ರತೆಗೆ ಏನ್ ಬೇಕೋ ಆ ಎಲ್ಲ ವ್ಯವಸ್ಥೆಗಳನ್ನ ಮಾಡಿಕೊಂಡು ಇವತ್ತು ಉತ್ಖನನ ಮಾಡ್ತಾರೆ. ಆದ್ರೆ ಪ್ರಶ್ನೆ ಇರುವಂಥದ್ದು, ಇಷ್ಟೆಲ್ಲ ಮಾಡಿ ತೆಗೆದ ಆ ಮೂಳೆಗಳಿಂದ ಎಷ್ಟರ ಮಟ್ಟಿಗೆ ಸತ್ಯವನ್ನ ಬಯಲಿಗೆಳೆಯೋದಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ಪ್ರಶ್ನೆ. ಎನಿವೆ, ತನಿಖಾ ತಂಡ ಅದರ ಕೆಲಸನ ಅದು ಮಾಡಲೇಬೇಕು, ಮಾಡ್ತಾ ಇದ್ದಾರೆ. SIT ಟೀಮ್ನವರು ಬಹಳ ವ್ಯವಸ್ಥಿತವಾಗಿ ಈ ತನಿಖೆಯನ್ನ ಮಾಡ್ತಾ ಇದ್ದಾರೆ, ಬಹಳ ಪಾರದರ್ಶಕವಾಗಿ. ಅಂದ್ರೆ ಅದನ್ನ ವಿಡಿಯೋ ಚಿತ್ರೀಕರಣ ಮಾಡಿಕೊಂಡು ಯಾವೆಲ್ಲ ರೀತಿನಲ್ಲಿ ಅದನ್ನ ಸುಸ್ಪಷ್ಟವಾಗಿ ಮಾಡಬೇಕೋ ಆ ರೀತಿನಲ್ಲಿ ಮಾಡ್ತಾ ಇದ್ದಾರೆ. ಏನು ಅವ್ರಿಗೇನು ಆಂಬಿಗ್ವಿಟಿ ಇಲ್ಲ ಇದರಲ್ಲಿ, ಕ್ಲಾರಿಟಿ ಇದೆ, ಸಿಕ್ಕಾಪಟ್ಟೆ ಕ್ಲಾರಿಟಿ ಇದೆ. ಸೊ ಅಧಿಕಾರಿಗಳು ತೆರಳ್ತಾ ಇದ್ದಾರೆ, ಪಾಯಿಂಟ್ ನಂಬರ್ 7 ಅತ್ತ ತೆರಳ್ತಾ ಇದ್ದಾರೆ. ಇವತ್ತು ಆ 6ನೇ ಪಾಯಿಂಟ್ ಅಲ್ಲಿ ಇನ್ನಷ್ಟು ಅಗೆತ ಮಾಡ್ತಾರಾ ಅಥವಾ ಅದನ್ನ ಅಲ್ಲಿಗೆ ಹಾಗೆ ಯಥಾಸ್ಥಿತಿ ಬಿಟ್ಟು ಮತ್ತೆ 7ನೇ ಪಾಯಿಂಟ್ಗೆ ಮೂವ್ ಆನ್ ಆಗ್ತಾರಾ? ಇವತ್ತು 7, 8, 9 3 ಪಾಯಿಂಟ್ಗಳಲ್ಲಿ ಅಗಿತಾರ? ಏನಾಗುತ್ತೆ ಕಾದು ನೋಡ್ಬೇಕು. ಇನ್ನಷ್ಟು ಮೂಳೆಗಳು ಸಿಗತ್ತಾ ಅಂತ. ಅಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ ನೀವು ಅಲ್ಲೆಲ್ಲ ಆಗಿದ್ರೆ ಸಿಕ್ಕೇ ಸಿಗತ್ತೆ ಮೂಳೆಗಳು, ಯಾಕಂತಂದ್ರೆ ಅಲ್ಲೇ ದಫನು ಮಾಡ್ತಾ ಇದ್ದದ್ದು ಈ ಅನಾಥ ಶವಗಳನ್ನ ಅಂತ ಬೆಳಗ್ಗೆ ಅಷ್ಟೇ ನಾವು ಹೇಳ್ತಾ ಇದ್ವಿ. ಗ್ರಾಮ ಪಂಚಾಯತಿ ಡೀಟೇಲ್ಸ್, ಗ್ರಾಮ ಪಂಚಾಯತಿಯವರು ಕೊಟ್ಟಿರ್ತಕ್ಕಂಥ ಅನಾಥ ಶವಗಳ ಅಥವಾ ಅಸಹಜ ಸಾವಿನ ಡೀಟೇಲ್ಸ್ ಏನಿದೆ, ದಾಖಲೆಗಳೇನಿದೆ, ಅದ್ರ ಪ್ರಕಾರನೇ 10 ವರ್ಷದಲ್ಲಿ 447 ಅಸಹಜ ಸಾವು ಸಂಭವಿಸಿರ್ತಕ್ಕಂಥದ್ದು.
ರೈಟ್, ನಮ್ಮ ಪ್ರತಿನಿಧಿ ಅಭಿಷೇಕ್ ಇನ್ನು.
ಸಮಯ ಬೆಳಿಗ್ಗೆ 11 ಗಂಟೆ ಆಗಿದೆ. ಈ ಒಂದು ಬೆಳ್ತಂಗಡಿ ಪೊಲೀಸ್ ಠಾಣೆಯಿಂದ ಅನಾಮಧೇಯ ವ್ಯಕ್ತಿಯನ್ನ ಈಗಾಗಲೇ SITಯ ಅಧಿಕಾರಿಗಳು ಕಾನ್ವಾಯ್ನಲ್ಲಿ ಕರೆದುಕೊಂಡು ಹೋಗ್ತಿರುವಂತ ಚಿತ್ರಣವನ್ನ ಈಗ ರಿಪಬ್ಲಿಕ್ ಕನ್ನಡದಲ್ಲಿ ತೋರಿಸ್ತಾ ಇದ್ದೇವೆ. ಇಲ್ಲಿರುವಂತ ಅಧಿಕಾರಿಗಳು ಅಂದ್ರೆ FSL ನ ಅಧಿಕಾರಿಗಳಿರ್ಬೋದು, ಸೋಕೋ ತಂಡದ ಅಧಿಕಾರಿಗಳಿರಬಹುದು, AC ರವರಿರಬಹುದು, ಉತ್ಖನನಕ್ಕೆ ಬೇಕಾದಂತ ಲೇಬರ್ಗಳನ್ನ ಹೊರತುಪಡಿಸಿ ಉಳಿದ ಅಷ್ಟೂ ಜನ ಈಗ ಸದ್ಯದ ಮಟ್ಟಿಗೆ ಕಾನ್ವಾಯ್ನಲ್ಲಿ ಬೆಳ್ತಂಗಡಿ ಕಡೆಯಿಂದ ಧರ್ಮಸ್ಥಳದ ಕಡೆ ಪ್ರಯಾಣವನ್ನ ಬೆಳೆಸಿರುವಂತದ್ದು. ಮುಂದೆ ಭಾಗದಲ್ಲಿ ಕಾಣ್ತಿರುವಂತ ಸ್ವರಾಜ್ ಮಜ್ದಾ ಅಥವಾ ಟೆಂಪೋ ಟ್ರಾವೆಲರ್ ವಾಹನ ಏನಿದೆ, ಆ ಒಂದು ವಾಹನದಲ್ಲಿ ಆ ಅನಾಮಧೇಯ ವ್ಯಕ್ತಿ ಅಥವಾ ಭೀಮಾ ಅಂತ ಏನು ಕರೆಯಲಾಗ್ತಿದೆ ಆ ವ್ಯಕ್ತಿಯನ್ನ ಕರೆದುಕೊಂಡು ಹೋಗಲಾಗ್ತಿದೆ. ಸುಮಾರು 15 ಕಿಲೋಮೀಟರ್ಗಳ ಅಂತರದಲ್ಲಿರುವಂತ ಧರ್ಮಸ್ಥಳವನ್ನ ಇನ್ನೇನು ಸುಮಾರು 20 ನಿಮಿಷದಲ್ಲಿ ಈ ಒಂದು ತಂಡ ತಲುಪಲಿದೆ. ಅದಾದ ನಂತರ ಆ ಮುಸುಕುಧಾರಿ ವ್ಯಕ್ತಿಯನ್ನ ಕರೆದುಕೊಂಡು ನಿನ್ನೆ ಪಾಯಿಂಟ್ ನಂಬರ್ 6 ಉತ್ಖನನ ಮಾಡಲಾಗಿತ್ತು. ಒಂದು ಮೃತದೇಹದ 12 ಮೂಳೆಗಳು ಕೂಡ ಪತ್ತೆಯಾಗಿತ್ತು. ಸಮಯ ನಿನ್ನೆ ರಾತ್ರಿ 7:38 ವೇಳೆಗೆ ಈ ತಂಡ ವಾಪಸ್ ಹೊರ ಬಂದಿತ್ತು. ಅಂದ್ರೆ ಎಲ್ಲ ಕೆಲಸಗಳನ್ನ ಮುಗಿಸಿ ಹೊರ ಬಂದಿತ್ತು. ಇವತ್ತು ಅದೇ ಪಾಯಿಂಟ್ನಲ್ಲಿ ಉತ್ಖನನವನ್ನ ಮತ್ತಷ್ಟು ಆಳಕ್ಕೆ ಹೋಗಿ ಮಾಡ್ತಾರಾ ಅಥವಾ ಹೊಸ ಪಾಯಿಂಟ್ ಆದಂತ 7 ಹಾಗೂ 8ರ ಕಡೆಗೆ ಈ ಒಂದು ತಂಡ ಮುಂದುವರಿಯುತ್ತಾ? ಈ ಒಂದು ವಿವೇಚನೆ ಈಗ SIT ಅಧಿಕಾರಿಗಳ ತಂಡಕ್ಕೆ ಬಿಟ್ಟಿರುವಂತದ್ದು. ಇವತ್ತು ಕೂಡ ಹಿಟಾಚಿಯನ್ನ ತರಿಸುವಂತ ಸಾಧ್ಯತೆ SITಯ ಮುಂದೆ ಇರುವಂತದ್ದು. ಯಾಕೆ ಅಂದ್ರೆ ನಿನ್ನೆ ಸಿಕ್ಕಂತ ಅಸ್ಥಿಪಂಜರದ ಪಕ್ಕದಲ್ಲೇ ಇರುವಂತ ಮತ್ತೊಂದು ಪ್ರದೇಶವಾಗಿರೋದ್ರಿಂದ ಹಿಟಾಚಿಯ ಸಹಾಯವನ್ನ ಪಡೆಯುವಂತ ಬಹುತೇಕ ಸಾಧ್ಯತೆಯನ್ನ ನಾವೀಗ ನೋಡ್ತಿರುವಂತದ್ದು. ಮತ್ತೊಂದ್ ಕಡೆ ಕಳೆದ 3 ದಿನಗಳಿಂದ ಉತ್ಖನನ ಮಾಡಿದಂತ ವ್ಯಕ್ತಿಗಳನ್ನ ಹೊರತುಪಡಿಸಿ ಹೊಸ ವ್ಯಕ್ತಿಗಳನ್ನ ಕರೆತಂದಿರುವಂತ ಮಾಹಿತಿ ಇದೆ. ಯಾಕೆ ಅಂದ್ರೆ ಒಂದಿಷ್ಟು ಮಾಹಿತಿಯನ್ನ ಇವರು ಸೋರಿಕೆ ಮಾಡಬಹುದು, ನಮ್ಮ ಭಾಷೆಯವರಾದರೆ ಸೋರಿಕೆ ಮಾಡಬಹುದು ಅನ್ನೊಂದು ಕಾರಣದಿಂದಾಗಿ ಬೇರೆ ರಾಜ್ಯದ ನಮ್ಮ ಭಾಷೆ ಗೊತ್ತಿಲ್ಲದ ವ್ಯಕ್ತಿಗಳನ್ನ ಕರೆಸುವಂತ ನಿರೀಕ್ಷೆ ಇರುವಂತದ್ದು ಈಗಾಗಲೇ ಬಂದಿದ್ದಾರೆ ಅಂತ ಕೂಡ ಹೇಳಲಾಗ್ತಿರುವಂತದ್ದು. ಅದು ಇದಿಷ್ಟು ಒಂದು ಕಡೆ ಆಯ್ತು ಅಂದ್ರೆ, ಮತ್ತೊಂದು ಕಡೆ ಈ ಮಾಧ್ಯಮಗಳಿಂದ ಆ ವಿಡಿಯೋ ಚಿತ್ರೀಕರಣ ಮಾಡದಂತೆ ತಡೆಗಟ್ಟಲು ಈಗಾಗಲೇ ಅಲ್ಲಿ ಒಂದಿಷ್ಟು ಬ್ಯಾರಿಕೇಡಿಂಗ್ ಸಿಸ್ಟಮ್ ಅಥವಾ ಸಾಮಾನ್ಯವಾಗಿ ಈ ನರ್ಸರಿಗಳಲ್ಲಿ ಗಿಡಕ್ಕೆ ಬಿಸಿಲು ತಾಗದಂತೆ ಹಾಕುವಂತ ಹಾಸನ್ನ ಈಗಾಗಲೇ ಬೌಂಡರಿ ರೀತಿ ಕಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಕಾರಣ, ಈ ಒಂದು ವಿಡಿಯೋಗ್ರಫಿಯನ್ನ ಪೊಲೀಸರು ಏನು ಮಾಡ್ತಿದ್ದಾರೆ, ಉತ್ಖನನ ಮಾಡುವಂತ ಸಂದರ್ಭದಲ್ಲಿ ಏನೆಲ್ಲ ರೆಕಾರ್ಡ್ ಆಗ್ತಿದೆ, ಅದು ಕೋರ್ಟಿಗೆ ಸಲ್ಲಿಕೆ ಮಾಡಬೇಕಾದಂತ ಚಿತ್ರಣವನ್ನ ಮಾಧ್ಯಮದವರು ಮೊದಲೇ ಪ್ರಸಾರ ಮಾಡಬಾರ್ದು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಈ ರೀತಿ ಮಾಡಲಾಗ್ತಿದೆ ಅನ್ನೋ ಒಂದು ಮಾಹಿತಿ ಲಭಿಸಿರುವಂಥದ್ದು. ಇವಿಷ್ಟು ಒಂದ್ ಕಡೆ ಆಯ್ತು ಅಂದ್ರೆ ಪಾಯಿಂಟ್ ನಂಬರ್ 8ರಲ್ಲಿ ಕೂಡ ಅದೇ ರೀತಿ ಮಾಡುವಂತ ಚಾನ್ಸಸ್ ಇದೆ. ಇನ್ನುಳಿದಂತೆ 9, 10, 11 ಮುಖ್ಯ ರಸ್ತೆಯ ಎಡಭಾಗದಲ್ಲೇ ಇರೋದ್ರಿಂದ ಅದನ್ನ ಯಾವ ರೀತಿ ಇವರು ಬ್ಲಾಕ್ ಮಾಡಿ ಮಾಡ್ಲಿಕ್ಕೆ ಆಗುತ್ತಾ ಅನ್ನೋ ಒಂದು ಚಾಲೆಂಜ್ ಇರುವಂತದ್ದು. ಇರೋದ್ರಲ್ಲೇ ಅತಿ ಹೆಚ್ಚು ಕ್ಲಿಯರ್ ಆಗಿ ವ್ಯೂ ಅಂತ ಸಿಗುವಂತದ್ದಾಯ್ತು ಅಂದ್ರೆ ಪಾಯಿಂಟ್ ನಂಬರ್ 13 ಮುಖ್ಯ ರಸ್ತೆಯ ಪಕ್ಕದಲ್ಲೇ ಇರೋದ್ರಿಂದ ಆ ಜಾಗದಲ್ಲಿ ಈ ಅಧಿಕಾರಿಗಳು ಯಾವ ವ್ಯವಸ್ಥೆಯನ್ನ ಮಾಡಿಕೊಳ್ತಾರೆ ಅನ್ನೋ ಒಂದು ಚಿತ್ರಣವನ್ನ ಕೂಡ ಕಾದು ನೋಡ್ಬೇಕಾಗತ್ತೆ. ಕೆಲವೇ ನಿಮಿಷಗಳಲ್ಲಿ ದಿನ 4 ಉತ್ಖನನದ ಆರಂಭ ಆಗುತ್ತೆ. 4ನೇ ದಿನಕ್ಕೆ ಕಾಲಿಟ್ಟಿದ್ದೇವೆ. 5 ಪಾಯಿಂಟ್ಗಳನ್ನ ಅಗೆಯಲಾಗಿತ್ತು, ಏನು ಸಿಕ್ಕಿರಲಿಲ್ಲ. 6ನೇ ಪಾಯಿಂಟ್ ನಿನ್ನೆ ಅಗೆಯಲಾಯಿತು. ಇಡೀ ಧರ್ಮಸ್ಥಳ ಪ್ರಕರಣದಕ್ಕೆ ಒಂದು ತಿರುವನ್ನ ಅಥವಾ ಒಂದು ಹೆಜ್ಜೆಯನ್ನ ಈ ವ್ಯಕ್ತಿ ಹೇಳಿದನ್ನ ನಂಬೋದಕ್ಕೆ ಒಂದಿಷ್ಟು ಅಸ್ಥಿಯ ಅವಶೇಷಗಳು ಸಿಕ್ಕಿರುವಂತದ್ದು. ಮತ್ತೊಂದು ಪಾಯಿಂಟ್ ಆಫ್ ವ್ಯೂ ಇಂದ ಕೂಡ ಯೋಚನೆ ಮಾಡಿದಾಗ ಈಗಾಗಲೇ ಹೇಳಿದಂತೆ 2006ರ ಮೊದಲು ಧರ್ಮಸ್ಥಳದಲ್ಲಿ ಸ್ಮಶಾನ ಇಲ್ಲದ ಕಾರಣ ಒಂದಿಷ್ಟು ಮೃತ ದೇಹಗಳನ್ನ ಕಾಡಿನಲ್ಲಿ, ನದಿಯ ತೀರದಲ್ಲಿ, ನದಿಯ ದಡದಲ್ಲಿ ಹೂಳಲಾಗಿತ್ತು. ಆ ದೇಹಗಳೇ ಆಗಿರಬಹುದು ಅಂತ ಧರ್ಮಸ್ಥಳದ ಜನ ಈಗ ಹೇಳ್ತಿರುವಂಥದ್ದು. ಒಂದು ವೇಳೆ ಆ ಧರ್ಮಸ್ಥಳದ ಜನರು ಹೇಳ್ತಿರುವಂಥದ್ದು ನಿಜವೇ ಆಯ್ತು ಅಂದರೆ ಆ ಅನಾಥ ಶವಗಳ, ಕೊಳತ ಶವಗಳ ಮಾಹಿತಿ ದಾಖಲೆ ಪೊಲೀಸರು ಹಾಗೂ ಪಂಚಾಯಿತಿಯಲ್ಲಿ ಲಭಿಸಬೇಕಾಗತ್ತೆ. ಒಂದು ವೇಳೆ ಎರಡೂ ಕಡೆ ದಾಖಲೆ ಇಲ್ಲವಾದಂತ ಸಂದರ್ಭದಲ್ಲಿ ಮಾತ್ರ ಈ ಅನಾಮಧೇಯ ವ್ಯಕ್ತಿ ಹೇಳ್ತಿರುವಂತ ಮಾಹಿತಿ ಸತ್ಯ ಅಂತ.